ಏಳನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಭುಜ ಎ ಬಿ ಸಿ ಯಲ್ಲಿ ಡಿ ಸಮಾಂತರ ಬಿ ಸಿ. ತ್ರಿಭುಜ ಎ ಬಿ ಸಿ ಯಲ್ಲಿ ಎ ಬಿ ಸಿ ಯಲ್ಲಿ ಬಿ ಸಿ ಸಮಾಂತರ ಡಿ, ಡಿ ಸಮಾಂತರ ಬಿ ಸಿ. ಸೊ ಇಲ್ಲಿ ಡಿ ಮತ್ತು ಬಿ ಸಿಗಳು ಸಮಾನಾಂತರವಾಗಿದ್ರೆ ತ್ರಿಭುಜ ಎ ಡಿ ಇ, ಸೊ ಇಲ್ಲಿ ತ್ರಿಭುಜ ಎ ಬಿ ಸಿ, ಸೊ ಇಲ್ಲಿ ಡಿ ಸಮಾಂತರ ಬಿ ಸಿ ಆಗಿದ್ರೆ ಇವುಗಳ ಬಾಹುಗಳ ಅನುಪಾತಗಳು ಏನಾಗುತ್ತೆ? ಸಮನಾಗಿರುತ್ತೆ ಮತ್ತು ಕೋನಗಳು, ಅನುರೂಪ ಕೋನಗಳು ಕೂಡ ಸಮವಾಗಿರುತ್ತೆ. ಸೊ ಥೇಲ್ಸ್ನ ಪ್ರಮೇಯದ ಪ್ರಕಾರ ಇವುಗಳ ಅನುಪಾತಗಳು ಹೇಗಿರುತ್ತೆ? ಎ ಡಿ ಬಾಗಿಲೆ ಡಿ ಬಿ ಬರಬ್ಬರಿ ಎ ಬಾಗಿಲೆ ಇ ಸಿ ಆಗತ್ತೆ. ಸೊ ಥೇಲ್ಸ್ನ ಪ್ರಮೇಯದ ಪ್ರಕಾರ, ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಇವುಗಳ ಅನುಪಾತಗಳು ಎ ಡಿ ಬಾಗಿಲೆ ಡಿ ಬಿ ಬರಬ್ಬರಿ ಎ ಬಾಗಿಲೆ ಇ ಸಿ ಆಗತ್ತೆ. ಸೊ ಇಲ್ಲಿ ಎ ಡಿಯ ಅಳತೆಯನ್ನ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡಿ ಬಿ ಅಳತೆಯನ್ನ ಎಕ್ಸ್ ಮೈನಸ್ ಎರಡು, ಎ ಇ ಎಕ್ಸ್ ಅಧಿಕ್ ಎರಡು, ಇ ಸಿ ಏನಿದೆ ಎಕ್ಸ್ ಮೈನಸ್ ಒಂದು. ಸೊ ನಾವಿಲ್ಲಿ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಎ ಡಿ ಎಕ್ಸ್ ಬಾಗಿಲೆ ಡಿ ಎಕ್ಸ್ ಮೈನಸ್ ಎರಡು ಬರಬ್ಬರಿ ಎಕ್ಸ್ ಅಧಿಕ್ ಎರಡು ಬಾಗಿಲೆ ಎಕ್ಸ್ ಮೈನಸ್ ಒಂದು ಆಗತ್ತೆ. ಸೊ ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ಏನಾಗುತ್ತೆ? ಎಕ್ಸ್ ಗುಣಿಸು ಎಕ್ಸ್ ಮೈನಸ್ ಒಂದು ಬರಬ್ಬರಿ ಎಕ್ಸ್ ಮೈನಸ್ ಎರಡು ಗುಣಿಸು ಎಕ್ಸ್ ಅಧಿಕ್ ಎರಡು ಆಗತ್ತೆ. ಸೊ ಇಲ್ಲಿ ನೋಡಿ, ಎಕ್ಸ್ ಗುಣಿಸು x x square minus plus minus minus x ಗುಣಿಸು ಒಂದು ಎಕ್ಸ್ ಬರಬ್ಬರಿ. ನೋಡಿ, ಇವುಗಳನ್ನ ಗಮನಿಸಿ. ಇದು ಏನಾಗುತ್ತೆ? A plus B A minus B ಸೂತ್ರದ ಪ್ರಕಾರ ಇದೆ. ಸೊ ಇದನ್ನ A square minus B square ರೂಪದಲ್ಲಿ ಬರೆಯಬಹುದು. ಸೊ ಹಾಗಾದ್ರೆ ಇದೇನಾಗತ್ತೆ? ಎಕ್ಸ್ ಸ್ಕ್ವೇರ್ ಮೈನಸ್ ಎರಡರ ಘಾತ ಎರಡು. ಸೊ ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಎಕ್ಸ್ ಬರಬ್ಬರಿ ಏನಾಗತ್ತೆ? ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಆಗತ್ತೆ. ಸೊ ಇಲ್ಲಿ ಬಲಬದಿಯಲ್ಲಿ ಮತ್ತು ಎಡಬದಿಯಲ್ಲಿ ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಏನಾಗುತ್ತೆ? X square x square cancel ಆಗುತ್ತೆ. ಮೈನಸ್ ಎಕ್ಸ್ ಬರಬ್ಬರಿ ಮೈನಸ್ ನಾಲ್ಕು. ಸೊ ಎಕ್ಸ್ ಬರಬ್ಬರಿ ಏನಾಗತ್ತೆ? ನಾಲ್ಕು ಸೆಂಟಿಮೀಟರ್. ಹಾಗಾದ್ರೆ ಇಲ್ಲಿ ಎಕ್ಸ್ ನ ಬೆಲೆಯು ನಾಲ್ಕು. ಬಿ ಏನಾಗತ್ತೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.